ಇವತ್ತು ಸ್ಟೇಟ್ ಹೈವೇ ಕುಣಿಗಲಿನ ಬೈಪಾಸಿಂದ ಹೊರವರ್ತುಲದಿಂದ ಟೌನ್ಗೆ ಹೋಗುವಂಥ ರಸ್ತೆನ ರೀಸರ್ಫೇಸ್ ಮಾಡಲಿಕ್ಕೆ ಸುಮಾರು ಏಳು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ತಂದು ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮ್ಮ ತಾಲೂಕಿಗೆ ಅಭಿವೃದ್ಧಿಯ ದಿಕ್ಕಿನಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಸುಮಾರು ಒಂದು ಸಾವಿರದ ಐನೂರು ಕೋಟಿ ರೂಪಾಯಿಯಷ್ಟು ಅನುದಾನಗಳನ್ನು ಬಿಡುಗಡೆ ಮಾಡಿ ವಿವಿಧ ಕಾಮಗಾರಿಗಳನ್ನು ಸುಮಾರು ಎರಡು ವರ್ಷದಿಂದ ಮಾಡ್ತಾ ಇರೋಂಥದ್ದು ವಿಶೇಷವಾಗಿರುವಂಥದ್ದು. ಸೊ ಹಾಗಾಗಿ ಇದು ಮುಖ್ಯ ರಸ್ತೆ ಆಗಿರೋದ್ರಿಂದ ಸಂಪರ್ಕದ ರಸ್ತೆನ ಕುಣಿಗಲ್ ತಾಲೂಕಿನ ಜನರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಬೆಂಗಳೂರು ಕಡೆಯಿಂದ ಮತ್ತು ಹಾಸನ ಕಡೆಯಿಂದ ಬರೋರಿಗೆ ಎಲ್ಲ ರೀತಿಯ ಅನುಕೂಲತೆ ಆಗಲಿ ಅಂತೇಳಿ ಸ್ಟೇಟ್ ಹೈವೇನ ಮತ್ತೊಮ್ಮೆ ಅಭಿವೃದ್ಧಿಯ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಸ ಇರಿಗೇಷನಿಂದನೂ ಸಹ ಸಾಕಷ್ಟು ಕೆಲಸಗಳನ್ನು ಅಚ್ಚುಕಟ್ಟು ರಸ್ತೆಗಳನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದ್ರ ಜೊತೆಗೆ ಇವತ್ತು ಪ್ರತಿಯೊಂದು ಹಂತದಲ್ಲೂ ಹಳ್ಳಿಗಳಲ್ಲೂ ಸಣ್ಣ ಸಣ್ಣ ಹಳ್ಳಿಗಳ ಗ್ರಾಮಗಳ ರಸ್ತೆಗಳನ್ನು ಮಾಡಬೇಕು ಅಂತೇಳಿ ಇಪ್ಪತ್ತಿಪ್ಪತ್ತು ಲಕ್ಷ ಪ್ರತಿ ಬೂತ್ಗೂ ಮಾಡೋಂಥ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಪ್ರತಿಯೊಂದು ಹಂತದಲ್ಲೂ ಕಾಂಗ್ರೆಸ್ಸಿನ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಇಬ್ಬರ ನಾಯಕತ್ವದಲ್ಲಿ ಹಳ್ಳಿಗಳ ರಸ್ತೆಗಳನ್ನು ಅಭಿವೃದ್ಧಿನ ಹೆಚ್ಚಿನ ಒತ್ತು ಕೊಡಬೇಕು ಅಂತೇಳಿ ನಾವು ಹೊರಟಿದ್ದೇವೆ. ಹಾಗೂ ಈಗ R D P R minister ಹತ್ರನೂ ಸಹ ನಮ್ಮ ಹಳ್ಳಿಯ ಸಂಪರ್ಕ ರಸ್ತೆಗಳ ಕೊರತೆಗಳನ್ನು ಅವ್ರ ಗಮನಕ್ಕೆ ತಂದೆ, ಅವರು ಸಹ ಸಹಕಾರ ಕೊಡ್ತಾರೆ ಪ್ರಿಯಾಂಕಾ ಅವರು ಅಂತ ಹೇಳಿದ್ದಾರೆ. ಸೊ ನಾನು ನಿಮ್ಮ ತಮ್ಮ ಮುಂದೆ ಬರ್ತೇನೆ. ಇವತ್ತೇನು ನಾನು ಮುಖ್ಯ ರಸ್ತೆನ ಏಳು ಕೋಟಿ ರಸ್ತೆನ ಇವತ್ತು ಇಲ್ಲ, ಇದನ್ನೇ ಅಭಿವೃದ್ಧಿ ಮಾಡೋದು,
ಈಗ ಡಬಲ್ ರೋಡಾ ಸರ್ ಅಥವಾ ಸಿಂಗಲ್ ಇದನ್ನೇ ಅಭಿವೃದ್ಧಿ?
ಮರು ಡಾಂಬರೀಕರಣ.
ಮರು ಡಾಂಬರೀಕರಣ, ರೀಸರ್ಫೆ ರೀಸ್ ರೀಸರ್ಫೇಸ್ ಮಾಡೋಂಥದ್ದು. ಸೊ ಅದನ್ನು ಮಾಡಲಿಕ್ಕೆ ಹೊರಟಿರೋಂಥದ್ದನ್ನು ಇವತ್ತು ಪೂಜೆ ಮಾಡಿ ಶಂಕುಸ್ಥಾಪನೆ ಮಾಡಿ ಹೊರಟಿದ್ದೇವೆ.
ಅದು ಲೋಕೋಪಯೋಗಿ ಸರ್, ಪಿ ಡಬ್ಲ್ಯೂ ಡಿ.
ಇದು ಪಿ ಡಬ್ಲ್ಯೂ ಡಿದು, ಬಟ್ ಇದು central C R F fund.
N H N H.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.